ಪಪ್ಪ, ಪಪ್ಪನ ಮೇಲೆ ಬೇಜಾರಾ? ನೀರಾಗ ಆಡಕ್ ಬಿಟ್ಟಿಲ್ಲ ನಿಮ್ಮ ಪಪ್ಪ, ಬೇಜಾರು ಮಾಡ್ಕೊಂಡಿದ್ಯಾ? ಹ್ಞೂ, ಬೇಜಾರು ಮಾಡ್ಕೊಂಡಿದ್ಯಾ? ಪಪ್ಪನ ಮೇಲೆ ಬೇಜಾರಾ? ಹ್ಞೂ.
ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಡ್ರಿಪ್ ವೈರ್ ಐತೆ ಆಮರ್ಗ ಅಲ್ಲಿ, ಅದನ್ನ ಇಟ್ಟು ಅಷ್ಟೇ ಹೇಳ್ದಂಗೆ ಆಗುತ್ತೆ.
ಬರಲ್ಲ ಅವನಿಗೆ.
ಹಾಂ.
ಪಾಪ, ಎಳ್ನೀರು ಹೆಂಗಿದಾವಮ್ಮ?
ಚೆನ್ನಾಯ್ತಾ?
ಎಳ್ನೀರು ಅವ್ನಿಗೆ ಕುಡಿಯೋಕೆ ಬರ್ತಿರ್ಲಿಲ್ಲ, ಬಟ್ ಸುಮ್ಮನೆ ಹಂಗೆ ಮಾಡ್ತಾಯಿದ್ದ. ಆ್ಯಂಡ್ ಇದು ಲಾಸ್ಟ್ ವಿಡಿಯೋ ಕಂಟಿನ್ಯೂಷನ್ ವ್ಲಾಗು, ಹಬ್ಬದ ದಿನದ್ದು. ಆ್ಯಂಡ್ ಹೊಲದಲ್ಲೆಲ್ಲ ಮುಗಿಸ್ಕೊಂಡು ಕೆಲಸ ಮನೆಗೆ ಹೋಗಿ ಮಲ್ಕೊಂಬಿಟ್ವಿ. ಪಾಪ ನಮ್ಮಮ್ಮನೇ ಎಲ್ಲ ಅಡುಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿದ್ರು.
ಮೊಸರು.
ಸುಮ್ಮನೆ ಹಂಗೆ ಸೌಂಡ್ ಮಾಡ್ತಾನೆ.
ಅಮ್ಮ ಕುಡಿಲ್ಲ.
ಅಮ್ಮ ಬೇಡ.
ಏಯ್, ಕೊಡಲ್ಲ ಅಮ್ಗೆ.
ನಿನಗೆ ಇನ್ನೊಂದು ಕೆಡಿಕೋತ್ನಿ ಪಾಪ.
ಪಾಪ, ನಂಗೆ ಕೊಡು. ಆ? ಕೊಡಲ್ಲ.
ಕುಡಿದ್ರು ಕುಡಿತೀನಿ. ಚೆನ್ನಾಯ್ತಾ?
ಅಯ್ಯೇ.
ಆ ಕೆಂಪು ಎಳ್ರಿ ಚೆನ್ನಾದ ಕಣಪ್ಪ.
ಚಿನ್ನಮ್ಮ, ಬಾಯ್. ಹ್ಞೂ, ಬಾಯ್. ಹೋಗ್ತೀನಿ, ಹೋಗೋದು ಬೇಡ, ಸ್ಟಾಪ್. ಹ್ಞೂ, ಆಯ್ತು, ಹೋಗಲ್ಲ.
ಯಾವುದು?
ಈ ಬೋರು ಮೇಲ್ಗಡೆ.
ನನ್ನ ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಎದ್ಬಿಟ್ಟು ನಾನು ಫ್ರೆಶ್ ಅಪ್ ಆದೆ. ನನ್ನ ಮಗ, ನಮ್ಮ ಮನೆಯವರೆಲ್ಲ ಎಣ್ಣೆ ಹಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಏರಿ ಪೇರಿ ಕೀಲ ತಗೋ. ನಾನು ನೆನ್ನೆ ತೊಗೊಂಬಂದಿದ್ದೆ ಡ್ರೆಸ್ಸು. ಎರಡು ತೊಗೊಂಬಂದೆ, ಎರಡು ಸ್ವಲ್ಪ ಸಿಮಿಲರೇ ಇದೆ. ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ನಾನು, ನಮ್ಮ ಆಂಟಿ, ನಮ್ಮ ಪಾಪು, ನಮ್ಮ ಮಂಜು ಹೋದ್ವಿ ದೇವಸ್ಥಾನಕ್ಕೆ. ಇದು ತೇರು, ತೇರಿಗೆ ಅಂತ ಈ ಥರ ಮಾಡಿದ್ದಾರೆ ನಿಲ್ಲಿಸೋದಕ್ಕೆ. ಆ್ಯಂಡ್ ಇದು ಚಿಕ್ಕ ತೇರು. ರೀಸೆಂಟ್ ಈಗ ನೆಕ್ಸ್ಟು ತೇರಹಬ್ಬ ಇದೆ. ಸೊ ಯುಗಾದಿ ಹಬ್ಬದ ದಿನ ಹೊರಗೆ ತೆಗ್ದು ನಿಲ್ಲಿಸ್ತಾರೆ. ಆ್ಯಂಡ್ ಇಲ್ಲಿಂದ ನಮ್ಮ ಊರಲ್ಲಿ ಎಲ್ಲ ದೇವಸ್ಥಾನ ಒಟ್ಟಿಗೆ ಇದೆ. ಆ್ಯಕ್ಚುಲಿ ಭಾಳಷ್ಟು ದೇವಸ್ಥಾನ ಅಂದರೆ ಒಂದೇ ಹತ್ರ ಇದ್ದಾವೆ, ನಾಲ್ಕೈದು ದೇವಸ್ಥಾನ. ಫಸ್ಟು ಈಶ್ವರನ ದೇವಸ್ಥಾನಕ್ಕೆ ಹೋದ್ವಿ. ರೀಸೆಂಟಾಗಿ ಕಟ್ಟಿರೋದು ಇದು ದೇವಸ್ಥಾನ. ಅಂದರೆ ದೇವಸ್ಥಾನ ಇತ್ತು, ದೇವಸ್ಥಾನದ ಕಟ್ಟಡ ಈ ರೀಸೆಂಟಾಗಿ ಕಟ್ಟಿರೋದು.
ಏನು? ಅಪ್ಪಂಗಚ್ಚು.
ನನಗೆ ಹಚ್ಚ ಹಚ್ಚ. ಇಲ್ಲಿ ಇಲ್ಲಿ ನನಗೆ ಹಚ್ಚಿಲ್ಲ.
ಹ್ಞೂ, ನಂಗೆ ನಂಗೆ ಈಗ ಅಪ್ಪಂಗೆ.
ನಂಗೆ ನಂಗೆ.
ದೇವಸ್ಥಾನದೊಳಗೆ ಹೋದರೆ ವಿಭೂತಿ ಹಚ್ಚೋದು, ಹಚ್ಕೊಳ್ಳೋದು. ಆ್ಯಂಡ್ ಎಲ್ಲ ದೇವಸ್ಥಾನ ಕ್ಲೋಸ್ ಆಗಿತ್ತು. ಕ್ಲೋಸ್ ಅಂತಂದರೆ ಮಧ್ಯಾಹ್ನ ಅಲ್ಲ, ಸೊ ಲಾಕ್ ಹಾಕಿದ್ರು. ಆ್ಯಂಡ್ ಅವತ್ತೇ ಯಾರೋ ಎಕ್ಸ್ಪೈರ್ಡ್ ಆಗಿದ್ರು ನಮ್ಮೂರಲ್ಲಿ, ಹಂಗಾಗಿ ಸಂಜೆ ಪೂಜೆ ಮಾಡಿಲ್ಲ ಅನಿಸುತ್ತೆ. ಆ್ಯಂಡ್ ಬೆಳಗ್ಗೆ ಎಲ್ಲ ಪೂಜೆ ಮಾಡಿದರು. ಸಂಜೆ ಇನ್ನೊಂದು ಸರಿ ಪೂಜೆ ಮಾಡ್ತೀವಿ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರ್ತೀವಿ ಮತ್ತೂ ಚಂದ್ರ ದರ್ಶನ ಆದಮೇಲೆ. ಈಶ್ವರ ದೇವರ ಮೂರ್ತಿಗಳು ಆ್ಯಂಡ್ ನಂದಿಕೋಲು ಇದು.
ಅಪ್ಪಾ.
ಏನದು? ಯಾರು ಮಾಡಿದ್ದು?
ನಾನೇ.
ಏನು ಹೇಳೋದು?
DC motor.
DC motor ನಿಡ್ಕೊಂಡು
remote car ಇರುತ್ತಲ್ಲ, ಅದು ಕೂಡ.
ನೋಡಿ, ನಮ್ಮೂರ ಟ್ಯಾಲೆಂಟೆಡ್ ಹುಡುಗರು ರಿಮೋಟ್ ಕಾರಲ್ಲಿರೋ ಮೋಟ್ರ್ ತೆಗೆದ್ಬಿಟ್ಟು ಅದಕ್ಕೆ ಬ್ಯಾಟ್ರಿ ಕನೆಕ್ಟ್ ಮಾಡಿ ಏನೇನೋ ಮಾಡಿದ್ದಾರೆ.
ನಿಧಾನ.
ನಿಧಾನ ನಿಧಾನ ಹೋಗ್ಬೇಕು, ಬೇಕಾ ಮತ್ತೆ?
ನಮಸ್ತೆ ಮಾಡು ಮಗನೇ. ನೀವೇ ತೀರ್ಥ ಹಾಕೊಳ್ಳೋದಾ?
ಕೈ ಮುಗಿ.
ಹಾಕ್ತೀನಿ ಬಾ.
ಇದು ವಿನಾಯಕ ದೇವಸ್ಥಾನ. ಇಲ್ಲಿ ಮುಂಚೆ ಗಣಪತಿ ಇಡೋರು ಗಣಪತಿ ಹಬ್ಬದ ದಿನ ಮಾತ್ರ. ಇವಾಗ ದೇವಸ್ಥಾನನೇ ಮಾಡಿದ್ದಾರೆ. ಆ್ಯಂಡ್ ಇದು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ. ಆ್ಯಂಡ್ ಆ ದೇವಸ್ಥಾನದ ಪಕ್ಕದಲ್ಲೇ ನವಗ್ರಹಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಆ್ಯಂಡ್ ಈ ದೇವಸ್ಥಾನ ಲಕ್ಷ್ಮೀ ತಪೋರಂಗನಾಥ ಸ್ವಾಮಿ ದೇವಸ್ಥಾನ, ನಮ್ಮ ಮನೆ ದೇವರು.
ಮಾಡು.
ಹಂಗೆ ಅಬ್ಬಾ ಪಪ್ಪ.
ಪಾಪ ಅವನು ಆಲ್ರೆಡಿ ಹೊಸ್ಲಿಗೆ ನಮಸ್ಕಾರ ಮಾಡ್ಕೊಂಡು ಹೊರಟಿದ್ದ. ನಾನು ಹೇಳಿದ್ದಕ್ಕೆ ಮತ್ತೆ ಇನ್ನೊಂದು ಸರಿ ಮಾಡ್ದ. ಇದು ನಮ್ಮ ಮನೆ ದೇವರು ಲಕ್ಷ್ಮೀ ತಪೋರಂಗನಾಥ ಸ್ವಾಮಿ. ಧೂಪ ಊದ್ಬತ್ತಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು, ಹಂಗಾಗಿ ಹೊಗೆ ಹೊಗೆ ಥರ ಆಗಿಬಿಟ್ಟಿತ್ತು. ಆ್ಯಂಡ್ ಇದು ನಮ್ಮೂರಿನ ಮಾರಿಕಾಂಬ ದೇವಸ್ಥಾನ. ಆಪೋಸಿಟ್ ಇನ್ನೊಂದು ದೇವಿಯ ದೇವಸ್ಥಾನ ಇದೆ.
ಆ್ಯಂಡ್ ಇದು ಅರಳಿ ಮರ, ಅರಳಿ ಮರದ ಹತ್ರ ಇರೋ ನಾಗದೇವತೆಗಳು. ಅರಳಿ ಕಟ್ಟೆ ಅಂತಾರೆ, ಕಟ್ಟೆ ಥರ ಇದೆ. ಬಸ್ ಸ್ಟಾಪ್ ಸಹ ಅಲ್ಲೇ ಇದೆ ನಮ್ಮೂರಲ್ಲಿ. ಹಾಗಾಗಿ ಕೂತಿರ್ತಾರೆ ಅಲ್ಲಿ ಕಟ್ಟೆ ಮೇಲೆಲ್ಲ ಜನ. ಆ್ಯಂಡ್ ಇದು ಕೊಲ್ಲಾಪುರದಮ್ಮ ದೇವಿ. ಆ್ಯಂಡ್ ಅಲ್ಲಿಂದ ನಾವು ಇಲ್ಲಿ ಹೊಲ್ದಳಮ್ಮ ಅಂತೀವಿ, because ಹೊಲದಲ್ಲಿದೆ ದೇವಸ್ಥಾನ. ಚಿಕ್ಕ ದೇವಸ್ಥಾನ ಇತ್ತು, ಅದನ್ನೆಲ್ಲ ಡೆಮೊಲಿಷ್ ಮಾಡಿ ಈಗ ಮತ್ತೆ ಕಟ್ತಾ ಇದ್ದಾರೆ. ಅವಾಗೆಲ್ಲ ಕಲ್ಲು ನಿಲ್ಲಿಸ್ಬಿಟ್ಟು ಕಟ್ಟಿದ್ರು. ಅಲ್ಲೈತೆ ನೋಡು ಗೆರೆ ಅಂತೀಯಾ?
ಗೆರೆ ಹೋಯ್ತಾ ಗೆರೆ.
ಚಂದ್ರನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರೋದು.
ಹಿಂಗ್ ಹಿಡ್ಕೊಳ್ಳಿ, ಈಗ ಹಿಂಗ್ ಹಿಡ್ಕ, ಹಿಡ್ಕೊಳ್ಳಿ ಹಿಂಗೆ. ಹಾ, ಹಿಂಗ್ ಹಿಡ್ಕ ಕೈ ಹಿಂಗ್ ಬೇಕಿ. ಹಾ, ಈ ಬಿಡಿ ಹಿಂಗೆ. ಹಾ.
ಕಾಣಿಸ್ಬಿಡ್ತಾವ ಇವನಿಗೆ.
ಸೂರ್ಯ ಕಾಣಿಸ್ತೈತಿ. ಅದು ಹೋಗ್ಬೇಕು, ಅವನು ಹೋಗಿ ಕಳಿಸ್ಬೇಕು.
ಹೋಗಪ್ಪ ಅಂತ.
ಹ್ಮ್.
ಒಂದ್ ಚಪ್ಪಲಿ ಹಾಕೊಂಡು ಹೆಂಗ ಆಡ್ತಿದ್ದೀನಿ ನೋಡಿ ನೀನು. ಬಾ, ಇನ್ನೊಂದು ಹಾಕ್ತೀನಿ ಬಾ. ಕಿತ್ತೋಗಿದೆ ಅದು ಬೆಲ್ಟು, ತಗೋ. ಈ ಹಬ್ಬಗಳಲ್ಲಿ ಚಿಕ್ಕ ಹುಡುಗರು ಪಂಚ ಹಾಕೊಂಡ್ರೆ ಸುಮ್ಮನೆ ವೀಡಿಯೋ ಮಾಡಿದ್ರೆ ಅವ್ನು ನೋಡ್ರಿ ಹೆಂಗೆ ಗುರಾಯಿಸ್ಕೊಂಡು ಹೋಗ್ತಿದ್ದಾನೆ. ಆ್ಯಂಡ್ ಇವಾಗ ಚಂದ್ರ ದರ್ಶನಕ್ಕೆ ಒಬ್ಬೊಬ್ಬರೇ ಬಂದು ಹೊರಗೆ ನೋಡ್ತಾ ಇದ್ದಾರೆ. ಬಟ್ ಅವತ್ತು ಕಾಣಲಿಲ್ಲ, ನೆಕ್ಸ್ಟ್ ಡೇ ನೋಡಬೇಕಾಯ್ತು. ಅಂದರೆ ಅಮಾವಾಸ್ಯೆ ಬೇಗ ಮುಗಿದ್ರೆ ಬೇಗ ಕಾಣುತ್ತೆ, ಇಲ್ಲ ಅಂತಂದರೆ ಬೇಗ ಕಾಣಲ್ಲ ಅಂತಾರೆ. ನೆಕ್ಸ್ಟ್ ಡೇ ನೋಡಿಬಿಟ್ಟು ಹಬ್ಬ ಮಾಡೋದು. ಕೆಲವೊಂದು ಕಡೆ ಮಾಡಲ್ಲ, ಅಂದರೆ ಚಂದ್ರನ ನೋಡಲ್ಲ, ಹಂಗೆ ಹಬ್ಬ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಅವ್ರ ಕಡೆ ಮಾಡಬೇಕಾಗಿರೋಂಥ ಅಡುಗೆಗಳೆಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿ ಹಬ್ಬ ಮಾಡ್ತಾರೆ.
ಇಲ್ಲ.
ನಮ್ಮ ಕಡೆ ಎಲ್ಲ ಚಂದ್ರ ದರ್ಶನ ಮಾಡಿ ಅದಾದಮೇಲೆ ವಿಘ್ನೇಶ್ವರನ್ ಮಾಡಿ ಹಸು ಅಥವಾ ಎತ್ತನ್ನು ಮನೆ ಬಾಗಿಲಿಗೆ ತಗೊಂಬಂದು ಪೂಜೆ ಮಾಡಿ ಚಂದ್ರಂಗೂ ಪೂಜೆ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಮತ್ತೆ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ. ಆ್ಯಂಡ್ ಅವತ್ತು ಚಂದ್ರ ಕಾಣಿಸಿದ್ರೆ ಅದನ್ನು ವೀಡಿಯೋ ಮಾಡ್ತಿದ್ದೆ, ಬಟ್ ಕಾಣಿಸ್ಲಿಲ್ಲ.
ಹಬ್ಬ ಮಾಡ್ತೀವಿ, ಅದಕ್ಕೆ ಚಂದ್ರಮಾನ ಯುಗಾದಿ ಅಂತ ಕರೆಯೋದು.
ನೆಕ್ಸ್ಟ್ ಡೇ ನೋಡಬೇಕಾಯ್ತು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you for watching.